ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಕುಶಾಲು, ನಮ್ಮದು ತುಮಕೂರು. ನಮ್ಮಪ್ಪ ಇವತ್ತು ಗೋಟು ಹೊಡ್ಸ್ಕೊಂಬೋಗು ಅಂತಂದರು. ಅದಕ್ಕೆ ಚೀಲಕ್ಕೆ ಹಾಕೊಂಡು ಗಾಡಿ ಇಕ್ಕೊಂಡು ಹೋದೆ. ಇದೊಂದು ಸ್ವಲ್ಪ ಎನ್ ಎಚ್ ಫೋರ್ ರೋಡು. ಹಾಗೆ ಅವ್ರ ಮನೆ ಹತ್ರ ಬಂದೆ. ಅವ್ರ ಮಾವಣ್ಣ ಅಲ್ಲೈತೆ ನೋಡು ಮಿಷಿನು ಅಂತಂದರು. ಹೋದೆ, ಕಲೆಕ್ಷನ್ ಏನೂ ಇರಲಿಲ್ಲ. ಇದು ಹೊಸಕೋಟೆ ಮಿಷಿನು. ವೈರ್ ಕೊಟ್ಟರು, ನಾನೇ ಕಲೆಕ್ಷನ್ ಹಾಕ್ದೆ. ಟೇಪ್ ಕೇಳಿದೆ, ಟೇಪ್ ಇಲ್ಲ ಕಣೋ ಅಂತು. ಕವರ್ ಸುತ್ತೆ ನಾನೇ. ಹಿಂಗೆ ಆನ್ ಮಾಡಿ ನೋಡಿದೆ, ಗೋಟು ಸುರ್ದಿ ಹೋಗ್ತಾಯಿತ್ತು. ನಂದು ಸ್ವಲ್ಪ ಡ್ರೈ ಆಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಧೂಳು ಜಾಸ್ತಿ ಆಯ್ತಿತ್ತು. ನೋಡಿ, ಈ ಥರ ಆಗ್ತಾಯಿದೆ. ಹಾಗೆ ಪಕ್ಕದಲ್ಲಿ ಅಣ್ಣಂದು ಹತ್ತು ಬೆಲ್ಟಿನ ಮಿಷಿನ್ ಓಡ್ತಾಯಿತ್ತು. ಹಾಗೆ ನೋಡಿಕೊಂಡು ಆಳುಗಳೆಲ್ಲ ಕೆಲಸ ಮಾಡ್ತಾಯಿದ್ರು. ಇದು ಹತ್ತು ಬೆಲ್ಟಿನೊಂದು, ಇನ್ನೊಂದು ಎಂಟು ಬೆಲ್ಟಿಂದ ಐತೆ, ಅದು ಮಂತ್ ಮಂತಕ್ಕೆ ಬರುತ್ತೆ. ಮಂತಕ್ಕೆ ಬಂದವ ಇದು ನೋಡ್ಕೊಡುತ್ತೆ. ಈ ಥರ ಆಗಿತ್ತು. ಅಲ್ಲಿಂದ ನೋಡಿಕೊಂಡು ಇನ್ನೂ ಆಗಬೇಕಾಗಿತ್ತು, ಅಷ್ಟ್ರಾಗ ಕರೆಂಟ್ ಹೋಯ್ತು. ಈ ಥರ ಆಗಬೇಕಾಗಿತ್ತು, ಕರೆಂಟ್ ಇರಲಿಲ್ವಲ್ಲ, ಹಾಗೇ ಇದ್ದೆ. ಮತ್ತೆ ಸುರ್ಕೊಂಡು ನೋಡಿದೆ, ಅರ್ಧ ಆಗಿತ್ತು, ಅರ್ಧ ಆಗಿರಲಿಲ್ಲ. ಚೆನ್ನಾಗಿರೋ ಹಾಯ್ಕೊಂಡು, ಚೆನ್ನಾಗಿಲ್ದವ ಮತ್ತೆ ಮಿಷಿನ್ಗೆ ಹಾಕ್ಕೊಂಡು ಈ ಥರ ಹಾಯ್ಕೊಂಡೆ. ಮತ್ತು ಮಿಷಿನ್ಗೆ ಹಾಕ್ಕೊಂಡು ಚೆನ್ನ ಚೆನ್ನಾಗಿರೋ ಹಾಯ್ಕೊಂಡು ತೂಕ ಹಾಕ್ಕೊಂಡು ಮನೆ ಕಡೆ ಬಂದೆ.